Where talent meets opportunity, ಅಂದ್ರೆ ಪ್ರತಿಭೆಗಳಿಗೆ ಅವಕಾಶ ಸಿಗುವ ಸ್ಥಳ ಇದು. ಯಾವುದು? ಅದೇ ರೀ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಇಂಡಿಯನ್ ಪ್ರೀಮಿಯರ್ ಲೀಗ್.
हर मैच के वक्त स्टेडियम वाली फीलिंग चाहिए बॉस, जो आती है सिर्फ टीवी पर।
IPL ಬರೋಕಿನ ಮೊದಲ ಎಷ್ಟೋ ಪ್ರತಿಭೆಗಳಿಗೆ ಅವಕಾಶ ಸಿಗದ ಪ್ರತಿಭೆ ಮನ್ಪಾಲಾಗಿ ಹೋಗಿತ್ತು. ಅಂದ್ರೆ ರಾಷ್ಟ್ರೀಯ ತಂಡ ಒಂದೇ ಇತ್ತು ಅವಾಗ ಬೆಳಕಿಗೆ ಬರಾಕ. ಆ ರಾಷ್ಟ್ರೀಯ ತಂಡದೊಳಗೆ 15ರಿಂದ 16 ಮಂದಿ ಅಷ್ಟೇ ಇರ್ತಿದ್ರು. ಈಗ ಒಂದು ತಂಡದೊಳಗೆ 22ರಿಂದ 25 ಮಂದಿ ಇರ್ತಾರೆ. ಅಂಥವು 10 IPL ತಂಡಗಳದಾವು. ಅದಕ್ಕೆ ಇದನ್ನ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಹಬ್ಬದ ಥರ ಆಚರಣೆ ಮಾಡ್ತಾರೆ.
जर्सी से लेकर फ्लैग्स तक।
ಕ್ರಿಕೆಟ್ ಅಂದ್ರೆ ನಮ್ಮ ದೇಶದೊಳಗೆ ಒಂದು ಧರ್ಮದ ರೀತಿ ನೋಡ್ತಾರೆ ಅದನ್ನ. ಅಂತ ಒಂದು ನಮ್ಮ ಧರ್ಮದ ಹಬ್ಬ 2025ರ IPL tournament March 22ಕ್ಕೆ ಪ್ರಾರಂಭ ಆಗತೈತಿ.
Five without loss. Shot. Beautiful shot. He's forced that away. The length was decent enough. But Kohli.
ಅದಕ್ಕೆ ನಾವು ಪ್ರತಿ ತಂಡದ ಒಂದು ಕಿರು ಮಾಹಿತಿಯನ್ನ ನಿಮ್ಮ ಮುಂದೆ ನಿಯಮಿತವಾಗಿ ಸಂಕ್ಷಿಪ್ತವಾಗಿ ಹೇಳ್ಬೇಕಂತ ಬಂದೀವಿ. ನಮಸ್ಕಾರ, ನೀವು ನೋಡಕತ್ತೀರಿ ದೃಶ್ಯವೇದಿ. ಮೊದಲಿಗೆ ನಾವು 17 ವರ್ಷದಿಂದ ಒಂದು ಟ್ರೋಫಿಗಾಗಿ ಬಕಪಕ್ಷಿ ಹಂಗ ಕಾಯಕತ್ತಿರೋ ಅಭಿಮಾನಿಗಳ ಅಭಿಮಾನವನ್ನ ತಮ್ಮ ಎರಡು ಭುಜದ ಮೇಲೆ ಹೊತ್ಕೊಂಡು ಪ್ರತಿ ಪಂದ್ಯ ಆಡುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ the Royal Challengers Bengaluru
That time.
ತಂಡದ ಬಗ್ಗೆ ಸಂಕ್ಷಿಪ್ತವಾಗಿ ತಂಡದ ಒಂದು ವಿವರಣೆ ಕೊಡಕ್ಕೆ ಬಂದೀವಿ ಇವತ್ತು. ಆಕ್ಷನ್ ಬಗ್ಗೆ ಹೇಳ್ಬಿಡ್ತೀನಿ ನಿಮ್ಗೆ. ಮೊದಲು ಆಕ್ಷನ್ ನಡೆದಾಗ ಎಲ್ಲರೂ ಈ ಟೀಮ್ ಮ್ಯಾನೇಜ್ಮೆಂಟನ್ನು ಮೊಕರಿ ಮಾಡಿದ್ರು. ಏ ದೊಡ್ಡ ದೊಡ್ಡ ಪ್ಲೇಯರ್ಗಳನ್ನ ಬಿಟ್ಬಿಟ್ರಿ ಇವರು, ದೊಡ್ಡ ದೊಡ್ಡ ಪ್ಲೇಯರ್ಗಳನ್ನ ತೋಲಿಲ್ಲ, ಮತ್ತು ಇವರು ಸೋಲು ಟೀಮನ್ನು ಕಟ್ತಾರೋ ಏನು ಅಂತ ಹೇಳಿದರು. ನಿಮ್ಗೆ ಹಿಂದೆ 17 ವರ್ಷದ ಒಂದು ಹಿಸ್ಟ್ರಿ ಹೇಳಿದ್ರೆ, ದೊಡ್ಡ ಪ್ಲೇಯರ್ ದೊಡ್ಡ ಅಮೌಂಟಿಗೆ ಯಾರು ಸೋಲ್ಡ್ ಔಟ್ ಆಗ್ಯಾರಲ್ಲ, ಅವರು ಪ್ರೆಷರ್ ಸಸ್ಟೈನ್ ಮಾಡ್ಕೊಳಕ್ ಆಗ್ಲಾರ್ದನ ಫೇಲ್ ಆಗಿ ಹೋಗ್ಬಿಡ್ತಾರೆ ಅವರು. ಅದಕ್ಕೆ ಈ ಸಲ ಏನು ಮಾಡಿದ್ರೆ ನೀವು ಟ್ಯಾಲೆಂಟ್ ಇದ್ದಾರ ಹುಡುಕಿದ್ರು, ಟ್ಯಾಲೆಂಟ್, ಪೊಟೆನ್ಷಿಯಲ್ ಟ್ಯಾಲೆಂಟ್ ಇದ್ದವ್ರನ್ನ. ಅದಕ್ಕೆ ಭಾಳ ಅಳದು ತೂಗಿ ಒಂದು ಒಳ್ಳೆ ಬ್ಯಾಲೆನ್ಸ್ ಟೀಮ್ ಕಟ್ಟಿದ್ರು. ಮೊದಲು ನಾನು ನಿಮ್ಗೆ ಫೈನಲ್ 12 ಹೇಳ್ಬಿಡ್ತೀನಿ. ಫೈನಲ್ 11 ಅಲ್ಲ, ಇಂಪ್ಯಾಕ್ಟ್ ಸಬ್ಸ್ಟಿಟ್ಯೂಟ್ ಇರೋದ್ರಿಂದ 12 ಮಂದಿ ಒಂದೊಂದು ತಂಡ ಹೇಳ್ಬಿಡ್ತೀನಿ ನಮ್ಮ ಪ್ರಕಾರ. ಆ ನಂತರ ಇದನ್ನ ಎಲಾಬ್ರೇಟ್ ಮಾಡ್ಕೊಂತ ಹೋಗ್ತೀನಿ. Opening Kohli and Phil Salt ಮಾಡ್ತಾರೆ. ಮೂರನೇ ಕ್ರಮ ಅಂತ ಪಟ್ಟಿದಾರು, ನಾಲ್ಕನೇದು ಲಿಯಾಮ್ ಲಿವಿಂಗ್ಸ್ಟನ್, ಐದನೇದ್ರಲ್ಲಿ ಕೃಣಾಲ್ ಪಾಂಡ್ಯ, ಆರನೇ ಪ್ಲೇಸಿಗೆ ಮೂರು ಸ್ಟ್ರಾಂಗ್ ಕಂಟೆಂಡರ್ ಅದಾರ. ಫಸ್ಟ್ ನನ್ನ first choice Jacob Bethell, next Tim David ಮತ್ತು ರೊಮಾರಿಯೋ ಶೆಫರ್ಡ್. ಯಾಕಂದ್ರೆ ಮೂರು ಒಂದೇ ರೀತಿಯ ಬ್ಯಾಟ್ಸ್ಮನ್ಗಳು ಇವರು. ಏಳನೇ ಪ್ಲೇಸ್ನಲ್ಲಿ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾ, 8 ಬೌಲರ್ ಬರ್ತಾರೆ ಭುವನೇಶ್ವರ್ ಕುಮಾರ್, 9 ಯಶ್ ದಯಾಳ್, 10 ಹ್ಯಾಜಲ್ವುಡ್, 11 ರಸಿಕ್ ದಾರ್, 12ನೇದು ಸುಯಶ್ ಶರ್ಮಾ. ಮೊದ್ಲ ನಮಗೆಲ್ಲ ಹೇಳ್ತಿದ್ರು RCB team ಅಂದ್ರೆ ಬೌಲಿಂಗ್ ಇರಂಗ ಇಲ್ಲ ಇವ್ರದ್ದು, ವೀಕ್ ಬೌಲಿಂಗ್ ಅಂತೇಳಿ. ಸೊ ನಾವು ಬೌಲಿಂಗ್ ಲೈನಪ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಈ ಸರಿ ಬೌಲಿಂಗೇ ಫುಲ್ ಸ್ಟ್ರಾಂಗ್ ಐತೆ RCBದು. ಬ್ಯಾಟಿಂಗ್ ಅಂತೂ ಸ್ಟ್ರಾಂಗ್ ಇದ್ದೇ ಇರ್ತೈತೆ, ಯಾಕಂದ್ರೆ ಕಿಂಗ್ ಕೊಹ್ಲಿ ಒಬ್ಬರೇ ಸಾಕು, ಒಂದು 4 ಮಂದಿ ಬರಾಬರ್ ಬ್ಯಾಟಿಂಗ್ ಮಾಡ್ತಾರೆ ಅವರು.
So bowling full strong ಐತಿ ಈ ಸಲ. ಸ್ಪೆಷಲಿಸ್ಟ್ ಬೌಲರ್ಗಳು ಭುವನೇಶ್ವರ್ ಕುಮಾರ್ ಅದರ ಸ್ವಿಂಗ್ ಮಾಸ್ಟರು, ಹ್ಯಾಜಲ್ವುಡ್ ಅದನ, ಆ್ಯಂಡ್ ಹೊಸ ಬಾಲ್ನಾಗ ಸ್ಲೋವರ್ ಮಾಡುವಂಥ ಯಶ್ ದಯಾಳ್ ಅದಾರ. ಮತ್ತು ಡೆತ್ ಬೌಲಿಂಗ್ ಸ್ಪೆಷಲಿಸ್ಟ್ ರಸಿಕ್ದಾರ್ ಅಂತೂ ಡೆತ್ ಬೌಲಿಂಗ್ ಸ್ಪೆಷಲಿಸ್ಟ್ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಆನಂತರ ಯಶ್ ದಯಾಳ್ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಹ್ಯಾಜಲ್ವುಡ್ ಆಗಿರ್ಬೋದು ಸ್ಪೆಷಲಿಸ್ಟ್. ಇವ್ರು ಎರಡೆರಡು ಓವರ್ಲ ಒಂದೊಂದು ಓವರ್ ಮಾಡುವಂಗೆ ಕೆಪಬಿಲಿಟಿ ಐತಿ ಅವ್ರಿಗೆ. ಅಂದ್ರೆ ನನಗೊಂದು ಓವರ್ ಕೊಡು ಅನ್ನೋ ಮಟ್ಟಕ್ಕೆ ಅದಾರ ಡೆತ್ ಓವರ್ನಾಗ, ಅಷ್ಟು ಕೆಪಾಸಿಟಿ ಐತಿ, ಪೊಟೆನ್ಷಿಯಲ್ ಕೆಪಾಸಿಟಿ ಐತಿ. ಇನ್ನು ಸ್ಪಿನ್ನರ್ ಲೆಕ್ಕಕ್ಕೆ ಬಂದ್ರೆ ಸುಯಶ್ ಶರ್ಮಾ ಅದರ leg spinner, and left hand Krunal Pandya ಅದಾರ. ಇವರು ಅಪೋನೆಂಟ್ ಇಬ್ಬರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ದಾಗ ಭಾಳ ತೊಂದರೆ ಕೊಡ್ತಾರೆ ಇವರು. ಇನ್ನು ಜಾಕಬ್ ಬೆತ್ತಲ್ ಅವರು ಸ್ಪಿನ್ ಮಾಡ್ತಾರೆ, ಲಿವಿಂಗ್ಸ್ಟನ್ ಸ್ಪಿನ್ ಬೌಲಿಂಗ್ ಮಾಡ್ತಾರೆ. ವಿಶೇಷವಾಗಿ ಇವರು ಸ್ಪಿನ್ನರ್ಗಳು ಚೆನ್ನೈ, ಮೊಹಾಲಿ ಮತ್ತು ಏಕಾಂಕ್ ಲಕ್ನೋ ಸ್ಟೇಡಿಯಂನೊಳಗೆ ಒಂದು ಕೀ ಫ್ಯಾಕ್ಟರ್ ಆಗ್ತಾರೆ. ಆ್ಯಸ್ ಯೂಶುವಲ್ ಫಾಸ್ಟ್ ಬೌಲರ್ ಅಂತೂ ಅದೇ ಅದಾರ. ಈ ಓಪನಿಂಗ್ ಬ್ಯಾಟ್ಸ್ಮನ್ ನಮ್ಮ ಕೊಹ್ಲಿ ಸಾಹೇಬ್ರು ಆ್ಯಂಕರಿಂಗ್ ರೋಲ್ ಮಾಡಿದ್ರೆ ಸಾಲ್ಟ್ ಕ್ವಿಕ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ. So within power play in case wicket ಹೋದ್ರೆ ನನ್ನ ಪ್ರಕಾರ ಪಾಟೀದಾರ್ ಅವರು ವಿತಿನ್ ಪವರ್ ಪ್ಲೇ ಬ್ಯಾಟಿಂಗ್ ಬರಬಾರ್ದು. ಆ ಪ್ಲೇಸಿಗೆ ಕೃಣಾಲ್ ಪಾಂಡ್ಯನು ಅಥವಾ ಜಾಕೋಬ್ ಬೆತ್ತಲನ್ನು ಅಪ್ಗ್ರೇಡ್ ಮಾಡ್ಬೇಕಾಗ್ತೈತಿ. ಸೊ ಇವರು ಆಫ್ಟರ್ ಪವರ್ ಪ್ಲೇ ಬಂದ್ರೆ ಬೆಟ್ರ್, ಯಾಕಂದ್ರೆ ಇವ್ರು ಸ್ಪಿನ್ ಭಾಳ ಚಲೋ ಆಡ್ತಾರೆ. ಆ್ಯಂಡ್ ಬೆಂಗಳೂರು ಪಿಚ್ ಇವ್ರನ್ನ ಹೆಂಗೆ ಆಡ್ಬೇಕಂತ ತಿಳ್ಕೊಂಡ್ಬಿಟ್ರೆ ಸ್ಪಿನ್ಗಳನ್ನು ಹೆಂಗೆ ಹೊಡಿತಾರೆ ಅಂದ್ರೆ ಕೈಯನ್ ಬಾಲ್ ಕಸ್ಕೊಂಡು ಬೌಂಡ್ರಿ ಹೊರಗೆ ಹೋಗ್ಬಿಡ್ತಾರೆ ಇವರು, ಅಷ್ಟು ಚಂದ ಆಡ್ತಾರೆ. ಆ್ಯಂಡ್ ಆ್ಯಸ್ ಯೂಶುವಲ್ ಇವರು ಲಿಯಾಮ್ ಲಿವಿಂಗ್ಸ್ಟನ್ನು, ಜಿತೇಶ್ ಶರ್ಮಾ ಮತ್ತು ಜಾಕೋಬ್ ಬೆಥಲ್ಸ್ ಇವರೆಲ್ಲ ಫಿನಿಷರ್, ಹೆವಿ ಸ್ಟ್ರಾಂಗ್ ಫಿನಿಷರ್ ಆಗ್ತಾರೆ RCBಗೆ. ಸೊ ಒಂದು ಎಂಡ್ ನಮ್ಮ ಕಿಂಗ್ ಕೊಹ್ಲಿ ಸಾಹೇಬ್ರು ಹೋಲ್ಡ್ ಮಾಡಿ ನಿಂತ್ಕೊಂಡ್ರಂದ್ರೆ ಸೊ ಅವರು ಲಾಸ್ಟಿಗೆ ಡೆತ್ ಓವರ್ನಾಗ ಅವ್ರ ಸ್ಟ್ರೈಕ್ ರೇಟ 200 ಐತಿ ಕೊಹ್ಲಿ ಅವ್ರದ್ದು. ಅವರು ಒಟ್ಟ ಸುಸ್ತು ಅನ್ನೋದೇ ಆಗಂಗಿಲ್ಲ ಅವ್ರಿಗೆ. ಅಷ್ಟು ಆಡಿದ್ರು 16 ಓವರ್ ನಂತರ ಹೊಸ ಹುರುಪು ಬರ್ತೈತೆ ಅವ್ರಿಗೆ. ಇವರೆಲ್ಲರದು 170 180 ಆಸ್ಪಾಸ್ ಇದ್ರೆ ಇವ್ರು ಫಿನಿಷರ್ ಅಂತ ಹೆಸರು ತಗೊಂಡವರು. ಆಂಕರ್ ಅಂತ ಹೆಸರು ತಗೊಂಡಿರುವಂತ ನಮ್ಮ ವಿರಾಟ್ ಕೊಹ್ಲಿ ಅವರು 200 ಸ್ಟ್ರೈಕ್ ರೇಟ್ ಐತೆ ಅವ್ರದ್ದು, ಹೋಗಿ ನೋಡ್ಬೋದು ನೀವು. ಹೇಳಿದ್ವಲ್ಲ, ಇಬ್ರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ದಾಗ ನಮ್ಮ ಕೃಣಾಲ್ ಪಾಂಡ್ಯ ಅವರು ಭಾರಿ ಕೀ ಫ್ಯಾಕ್ಟರ್ ಆಗ್ತಾರೆ. ವಿಶೇಷವಾಗಿ ಇವರು ಪವರ್ ಪ್ಲೇದಾಗ ಒಂದು ಓವರ್ ಹಾಕಿಬಿಡ್ಬೋದು ಇವರು. ಇದು ಒಂದು ಪ್ಲಸ್ ಪಾಯಿಂಟ್ ನಮ್ಗೆ. ಸೊ ಸುಯಶ್ ಶರ್ಮಾ ಭಾರಿ ಗುಡ್ ಆಪ್ಷನ್ ಆಗ್ತಾರೆ ಲೆಗ್ ಸ್ಪಿನ್ಗೆ. ಅಂದ್ರೆ ನಮ್ಮ ಕಡೆ ಇಬ್ಬರು ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ದಾಗ ಕೃಣಾಲ್ ಪಾಂಡ್ಯನು ಲೆಫ್ಟ್ ಲೆಗ್ ಸ್ಪಿನ್ ತರ ನಮ್ಗೆ ಕನ್ಸಿಡರ್ ಆಗ್ತಾರೆ. ಸೊ ಇದರಲ್ಲಿ ಒಂದು ಬ್ಯಾಟಿಂಗ್ ಅಲ್ಲಿ ಒಂದು ಸಣ್ಣ ವೀಕ್ ಪಾಯಿಂಟ್ ಏನಂತಂದ್ರೆ ಟಾಪ್ 5 ಅಲ್ಲಿ ಯಾರು ಲೆಫ್ಟ್ ಹ್ಯಾಂಡ್ ಇಲ್ಲ. ಲೆಫ್ಟ್ ಹ್ಯಾಂಡ್ ಯಾರಿಗಾದ್ರೂ ಒಬ್ಬರಿಗೆ ಇವ್ರು ಹೆಂಗ್ ಫಿಟ್ ಮಾಡ್ತಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆಗೆ ಪಡಿಕ್ಕಲ್ ಅವರು ಒಂದು ಚಾನ್ಸ್ ಅಂತಾರೆ ಅನ್ಕೊಂತೀನಿ. ಇಲ್ಲಿ ಒಂದು ಸಣ್ಣ ವೀಕ್ನೆಸ್ ಐತೆ ಅಷ್ಟೇ ಇವ್ರದ್ದು. ಏನಂತಂದ್ರೆ ಈ ಲಿವಿಂಗ್ಸ್ಟನ್ನು, ಪಾಂಡ್ಯ, ಟಿಮ್ ಡೇವಿಡ್ ಮತ್ತೆ ಕೊಹ್ಲಿ ಅವರು ಲೆಫ್ಟ್ ಹ್ಯಾಂಡ್ ಸ್ಪಿನ್ ಅಂದ್ರೆ ಲೆಗ್ ಸ್ಪಿನ್ ಅಥವಾ ಲೆಫ್ಟ್ ಹ್ಯಾಂಡ್ ಸ್ಪಿನ್ನರಿಗೆ ಒಂಚೂರು ತಡಬಾಡಿಸ್ತಾರೆ. ಅದನ್ನ ವರ್ಕೌಟ್ ಮಾಡ್ಕೊಂಡ್ಬಿಟ್ರೆ ಈ ಸಾರಿ ಈ ಟೀಮನ್ನು ನೋಡಿದ್ರೆ ಇವ್ರನ್ನ ಯಾರೂ ತರಬೇಕಾಗಲ್ಲ. ಅದಕ್ಕೆ ನಾವು ಜೋರಾಗಿ ಹೇಳೋಣ, ಈ ಸಲ ಕಪ್ ನಮ್ದು.
In the past, and we want to look forward to IPL. Thank you. ಈ ಸಲದ ಕಪ್ ನಮ್ದು.
ಅಲ್ಲ, ಈ ಸಲ ಇಂದ ಕಪ್ ನಮ್ದು. ಆಲ್ the best, Jai Ho RCB, play bold.